ಆಯ್ತು.
ಇದಾಯ್ತಲ್ಲ, ಈಗ ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ದಕ್ಕೇನು ಗೃಹ
ಇಪ್ಪತ್ತೆಂಟು ಮಾಡ್ರು, ಮುಖ್ಯಮಂತ್ರಿ ಮಾಡಿರೋ ಇಪ್ಪತ್ತೆಂಟು ಮಾಡ್ರು.
ಹೋಮ್ ಮಿನಿಸ್ಟ್ರು.
ಸಚಿವ ಇನ್ನೂ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ.
ಅವರು ಗೃಹ ಸಚಿವರು ಹೇಳ್ತಾರೆ, ನಾನು ಹೇಳ್
ಏ ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ. ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ, ಒಂದ್ ನಿಮಿಷ ಇರಪ್ಪ,
ತೋರ್ಸ್ತಾ ನಿಮ್ಗೆ ಹಾಕಿ ತೋರ್ಸ್ಲ, ಹಾಕಿ ತೋರ್ಸಿ,
ಆಯ್ತು, ನಿಲ್ಲಿ, ನೀನು
ನನಗೂ ಗೊತ್ತು
ಹಾಕಿ ತೋರ್ಸೋಣ.
ಚರ್ಚೆ ಮಾ- ಉತ್ತರ ನೋಡಿ, ಉತ್ತರ ಕೇಳುದು ನೀವೇ,
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೇಲೆ ಇವತ್ತಿಂದ
ನಮ್ಮ ಮೇಲೂ ಹೇಳಿದ್ದಾರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದ್ದಾರೆ,
ಅಡ್ಡ ಮಾತಾಡುದು ನೀವೇ. ಸುನೇಲ್,
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ, ಎಲ್ಲದನ್ನು ಹೇಳಿದ್ದಾರೆ.
ಹಾ, ನಾನು ಹಿಂದೆ ಮುಖ್ಯ
ಸದ ಸರ್ಕಾರ ನಡೆಸ್ತಾರೆ ನೀವು, ಹಾಗಾಗಿ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಆ ಸುನೇಲ್, ಆಯ್ತು
ನೋಡಿ,
ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳಕ್ ಏನೇನ್ ಬೇಕಾದ್ರೆ ಮಾಡ್ತೀವಿ.
ನಾನು ನೋಡಿದೀನಿ, ಅವ್ರು ಯಾರು ನೋಡಿದೀನಿ, ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ, ನಾನು ಕೇಳಿದೀನಿ.
ಹಾ ಹೇಳಿ,
ಆ including number, I know that.
number number
ಅದಲ್ಲದೆ ನಿಮ್ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ, ನನಗೂ ನನ್ನ ಬಗ್ಗೆನೂ ಮಾತಾಡಿದ್ದಾರೆ. ನಾನು what I'm trying tell, ಅಸೆಂಬ್ಲಿಲಿ ಆ ಹೆಸರುಗಳನ್ನ ತಗೊಂಡು ಲೀಡರ್ ಮಾಡಕ್ ಹೋಗ್ಬೇಡಿ.
ಹೆಸರು ತಗೊಳ್ಳಿಲ್ಲ ಸರ್, ಹೆಸರು ತಗೊಳ್ಳಿಲ್ಲ,
ಹೆಸರೇ ಹೇಳಲಿಲ್ಲ ನಾನು,
Let the home minister take what what
ಹೆಸರು ಹೇಳಲಿಲ್ಲ ನಾನು,
ಹೆಸರು ತಗೊಳ್ಳಿಲ್ಲ,
ಅಲ್ಲ ಸರ್,
ಯಾವ ಹೆಸರು ಹೇಳಿ
ಹೆಸರು ತಗೊಳ್ಳಿಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ಆತ ಹೇಳಿದ್ರ ಬಗ್ಗೆ ಒಂದು ಎಸ್ I T ರಚನೆ ಮಾಡಿ, ಮುಖ್ಯಮಂತ್ರಿಗಳ ಬಗ್ಗೆನೇ ಎನ್ಕ್ವೈರಿ ಆಗಬೇಕು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಮಾನ್ಯ ಉಪಮುಖ್ಯಮಂತ್ರಿಗಳೇ
ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಿ ಎಸ್ ಐ ಟಿ ರಚನೆ ಮಾಡಿ
ಅವರೆಲ್ಲ ಯಾರು,
ಆಯ್ತು, ಅದಕ್ಕೆ
ನೀವೇನೆ
ಅವ್ರು ಯಾರು, ಏನು
ಜನ ಹೋಮ್ ಮಿನಿಸ್ಟರ್ ಆಗಿದ್ದು
ಸರ್,
ಎತ್ತ?
ಒಂದಾಗ್ಲಿ.
ಹಿರಿಯರಿದ್ದೀನಿ, ಯಾಕೆ ಚರ್ಚೆ?
ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಂತ ಹೆಸರಲ್ಲ ಅದು,
ಅಲ್ಲ ಅಧ್ಯಕ್ಷರೇ,
ಹಾ
ಗೊತ್ತಿದೆ ನಮಗೆ.
ಅಣ್ಣ, ಈಗ ಅವ್ರ ಹೆಸರು ದೊಡ್ಡವ್ರು ಮಾಡೋದು ಬೇಡ ಅಂತಾರೆ, ಬಿಡೋದ್ ಬೇಡ ಅವ್ರನ್ನ.
ಆದ್ರೆ ಹಿಂಗೆ ನೀವು ಹೇಗ್ ಬೇಕಾದ್ರೂ ಮಾತಾಡದವ್ರನ್ನ ಬಹಿರಂಗವಾಗಿ ಬಿಡ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಬರಲ್ಲ.
ಅವನು ಸಣ್ಣ ವ್ಯಕ್ತಿ ಆದ್ರೂ ಕೂಡ ಅವನು ನೆಕ್ಸ್ಟ್ ದೊಡ್ಡ ನಮ್ಗೆ ಕಂಟಕಾಗುವಂತವ್ರು.
ನೋ ಈಗ ಒಂದ್ ನಿಮಿಷ
ಹಾ,
ಯಾರೇ ಸಣ್ಣದವನು ಕೂಡ ನಮ್ಮ
ನೀವು ಇದಕ್ಕೆ ಇದು ಇದನ್ನ ಬಹಳ ಲೈಟ್ ಆಗಿ
ಶಿವಲಿಂಗೇಗೌಡರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಒಬ್ಬ ಸಣ್ಣ
ತಗೋಬೇಡಿ.
ನಿಮಿಷ
ವ್ಯಕ್ತಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಅವ್ರ ಹೆಸರು ಪ್ರಚಾರ ಮಾಡ್ತಾನೆ.
ನೋಡ್ರಿ, ನಮ್ಮ ಶಾಸಕ, ಒಂದ್ ನಿಮಿಷ,
ಪ್ರಚಾರ ಇಲ್ದಂಗೆ ಮಾಡೋಣ ಅವನ್ನ. ಅವ್ನು ಮಾತಾಡ್ತಾನೆ, ನಾವ್ಯಾಕೆ ಸುಮ್ನೆ ಇರ್ಬೇಕಣ್ಣ?
ಈಗ ವಿಶ್ವನಾಥ್, ನಮ್ಮ ಶಾಸ ಒಂದ್ ನಿಮಿಷ, ಶಾಸಕಾಂಗ ಸಭೆಯಲ್ಲಿ ಶಿವಲಿಂಗೇಗೌಡರು
ನಿನ್ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ನೆ ಇರಲ್ಲ. ನಾವು ಮಾತಾಡಿ ಟೀಕೆ ಮಾಡಿದ್ದೀನಿ ನಾನು. ಒಬ್ಬ ಸದನದ ಯಾವುದೇ ಮೇಲೆ, ಯಾವುದೇ ಮುಖ್ಯಮಂತ್ರಿಗಳ ಮೇಲೆ ಬಂದ್ರೆ ಇದು ಪಾರ್ಟಿ ಅಂತ ಹೇಳಿ ಬರೋದಿಲ್ಲ.
ಶಾಸಕಾಂಗ ಸಭೆಯಲ್ಲೂ ಕೂಡ ನಮ್ಮ ಶಿವಲಿಂಗೇಗೌಡರು ಈ ವಿಚಾರನ ಪ್ರಸ್ತಾವನೆ ಮಾಡಿದ್ರು.
ಅವನು ಯಾವ ದೊಡ್ಡಿದು ಅಂತ ಹೇಳಿ ಹೆಸರು ಬರ್ಲಿ ನೋಡೋಣ.
ನೀವು ಯಾರ ಹೆಸರು ಹೇಳ್ತಾ ಇದ್ದೀರಾ ಅದನ್ನ ಪ್ರಸ್ತಾವನೆ ಮಾಡಿದ್ರು. ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂತ ಸ್ಟೇಟ್ಮೆಂಟ್ ನಾನು ಸಿ ಎಂ ಹೇಳ್ದೆ, ಸಿ ಎಂ ನೋಡಿರ್ಲಿಲ್ಲ. I just explain to him, ಈ ತರ ಇದೆ, ಈ ತರ ಹಿಂಗ್ ಮಾಡಿದ್ದಾರೆ, ನಿಮ್ನೇ ಕೊಲಗಾಡ್ಕ ಅಂತ ಹೇಳಿದ್ದಾರೆ, ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ. ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟರ್ಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ಅದನ್ನ ಈ ಅಸೆಂಬ್ಲಿಲಿ ಚರ್ಚೆ ಮಾಡೋದಿಲ್ಲ, ಬೇರೆ ಅವ್ರ ಕೈಲಿ ಅಧಿಕಾರ ಇದೆ, ಅದಕ್ಕೆ ಅಧಿಕಾರದಲ್ಲಿ ಏನ್ ಮಾಡ್ಬೇಕು ಅದಕ್ಕೆ ಮಾಡ್ಲಿ. ಆ ಭಾಷೆ ಎಲ್ಲ ನಾನು ನೋಡಿದೀನಿ. ಇವತ್ತು ಬೆಳಗ್ಗೆ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದೀನಿ. ಬಹಳ ನಮಗೂ ಬೇಜಾರಾಯ್ತು ಅದನ್ನ ನೋಡ್ಬಿಟ್ಟು, ನನಗೂ ಕಳ್ಸಿಕೊಟ್ರು ಅದನ್ನೆಲ್ಲ. Though I am not home minister, but still they are sharing lot of information to me like you people. So ಇಲ್ಲಿ definitely I think so home minister will deal with it.
ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಬೇರೆ ವಿಚಾರ ಬಂದಾಗ ಸ್ವಲ್ಪ ಖಡಕ್ಕಾಗಿ ಜೋರಾಗಿ ಅಂತ ಅಂದ್ರಿ.
ಅದು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಲಿ.
ಇವಾಗ ಎಲ್ಲಿ ಅದನ್ಲೇ ಇಲ್ಲಲ್ಲ. ಸಿ ಎಂ ಮೇಲೆ ಬಂದಾಗ ಇಪ್ಪತ್ತೆಂಟು ಕೊಲೆ ಬಂದಾಗ ಒಂದ್ಸರಿ ಹಿಂಗ್ ಅಂದಿದ್ರೆ ನೀವು ಜೋಡಿ ಕರೆಕ್ಟು ಅಂತ ಇದ್ರಿ. ಹಂಗಾರೆ ಎಲ್ಲ ಜೋಡಿಯಲ್ಲಿ ಏನೋ ತಪ್ಪಾಗಿದೆ ಅಂತ ಅನ್ಸ್ತಾ ಇದೆ ನನಗೆ.
ತೊಡೆ ತಟ್ಟ ಕಾಲ ಬಂದ ತಟ್ತಾರೆ ಗಿರಿ, ಈಗ ಸ್ವಲ್ಪ ಕಾಯ.
ಹಾ ಹಾ.
ಆಯ್ತು, ಗೃಹ ಸಚಿವರು.
ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಯಲ್ಲಿ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.